Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 11:30 ಆಗ್ತಾಯಿದೆ. ಸೊ 11:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಇವತ್ತು ಬೇಗನೆ ಎದ್ದಿದ್ದೆ. ಅಪ್ಪಂದು ಇವತ್ತು ಎಕ್ಸಾಮ್ ಇದೆ, ಅಂದರೆ 3 ಮಂತ್ಸ್ ಎಕ್ಸಾಮು. ಸೊ ಹಾಗಾಗಿ ಅವನಿಗೆ ನಿನ್ನೆ ನೈಟೆಲ್ಲ ಓದಿಸಿ ಮಲ್ಕೋಬೇಕಾದ್ರೆ 10:30 ಆಗಿಬಿಟ್ಟಿತ್ತು. ಸೊ 10:30ಯಿಂದ ನಾನು ಮಲ್ಕೊಂಡೆ, ಆಮೇಲೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಅಂದರೆ ಕೆಲವೊಂದು ವರ್ಕ್ಗಳಿರುತ್ತಲ್ವ, ರಾತ್ರಿ ಫಿನಿಶ್ ಮಾಡ್ಕೊಂಡಿರ್ತೀನಿ. ಸೊ ನಂದು ವರ್ಕ್ ಯಾವಾಗಲೂ ಕಂಟಿನ್ಯೂ ನಡೀತಾ ಇರುತ್ತೆ. ಬಟ್ ಅದರಲ್ಲಿ ಕೆಲವೊಂದು ಎಮರ್ಜೆನ್ಸಿ ಇತ್ತು ಅಂದರೆ ನೈಟ್ ಮಾಡ್ಕೊಂಡಿರ್ತೀನಿ. ಇನ್ನು ಕೆಲವೊಂದು ಏನಾಗುತ್ತೆ ಅಂತಂದರೆ ಮಾರ್ನಿಂಗ್ ಮಾಡ್ಕೋತೀನಿ. ಹಾಗಾಗಿ ನಿನ್ನೆ ನಮ್ಮ ಕಸ್ಟಮರ್ ಕೂಡ ಫೋನ್ ಮಾಡಿದರು. ನಾನು ಬಹಳ ದಿನದಿಂದ ಸ್ವಲ್ಪ ಕೆಲಸ ಹೋಲ್ಡ್ನಲ್ಲಿಟ್ಟಿದ್ದೆ, because ನಿಮಗೆ ಗೊತ್ತಿದೆ. ಅದರಲ್ಲೂ ಕೂಡ ನಮ್ಮ ತಾತ ಬೇರೆ ತೀರ್ಕೊಂಡಿದ್ರು. ಸೊ ಹಾಗಾಗಿ ಮಧ್ಯದಲ್ಲಿ ಹೋಗೋದು ಬರೋದು, ಸೊ ಈ ಸಿಚುವೇಶನ್ನಲ್ಲಿ ಬ್ಲಾಗ್ ಮಾಡೋದು, ಆಮೇಲೆ ಸೊ ತುಂಬ ಹರ್ಟ್ ಆಗಿರುತ್ತಲ್ವ, ಹಾಗಾಗಿ ಸೊ ಮಾಡಲಿಲ್ಲ. ನಾನು ಕೂಡ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಸ್ವಲ್ಪ ದಿನಗಳಾದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ವರ್ಕ್ ಕೂಡ ಪೆಂಡಿಂಗ್ ಇಟ್ಟಿದ್ದೀನಿ. ಬಹಳ ದಿನದಿಂದ ಕೆಲವೊಂದು ವರ್ಕ್ ಇತ್ತು, ಸೊ ಅದನ್ನು ಕೂಡ ಪೆಂಡಿಂಗ್ ಇಟ್ಟಿದ್ದೀನಿ. ನಿನ್ನೆ ನಾನು ಒಂದು ಸೀರೆ ಕೂಡ ತೊಗೊಂಡಿದ್ನಂತ ಹೇಳಿದ್ನಲ್ವ, ಆರ್ಡರ್ ಮಾಡಿ. ಸೊ ಅದನ್ನು ಇವತ್ತು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ನನಗೆ ಒಂದು ಕಾಲ್ ಬಂತು, ಸಡನ್ನಾಗಿ ಕಾಲ್ ಬಂತು. ಸೊ ನಮಗೆ ಕೆಲವೊಂದು ಬ್ಲೌಸ್ ಇದೆ, 1 ವೀಕಲ್ಲಿ ನೀವು ರೆಡಿ ಮಾಡಿಕೊಡ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನನ್ನ ವರ್ಕ್ ಏನಾಗಿದೆ, ಪರ್ಸ್ನಲ್ ವರ್ಕು ಸ್ಟಾಪ್ ಮಾಡಿಕೊಂಡು ಸೊ ಅವ್ರದ್ದು ಬ್ಲೌಸನ್ನು ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಲಾಸ್ಟ್ ಟೈಮ್ ವೀಕ್ ಊರಿಗೆ ಹೋದಾಗ ಒಂದು 3 ಸ್ಯಾರಿ ಕೊಟ್ಟಿದ್ದರು ಒಬ್ಬರು ಕಸ್ಟಮರು. ಅದಕ್ಕೆ ನಾನು ಪೀಕೋ ಫಾಲ್ ಮತ್ತು ಗೊಂಡೆ ಹಾಕ್ಕೊಡ್ಬೇಕು. ಅದರಲ್ಲೂ ಕೆಲವೊಂದು ವರ್ಕ್ ಇದೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಸೊ ಎಂಬ್ರಾಯ್ಡ್ರಿ ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಅದು ಎಲ್ಲ ಒಂದು ದಿನದಲ್ಲಿ ಆಗೋದಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದನ್ನು ಕೂಡ ತೋರಿಸ್ತೀನಿ ಯಾವ ಸೀರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಪಿಕೋ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಸೊ ಅದಕ್ಕೆ ಫಾಲ್ ರೆಡಿ ಮಾಡಿಬಿಟ್ಟು ಗೊಂಡೆ ಕಟ್ಟಬೇಕು. ಸೊ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು. ಒಂದು ಬ್ಲೌಸು ಒಂದು ಸೀರೆ ಎಮರ್ಜೆನ್ಸಿ ಅಂತ ಹೇಳಿದ್ದಾರೆ. ಟೈಮ್ ಎಷ್ಟು ದಿನ ಅಂದರೆ 10 ಡೇಸ್ ಕೊಟ್ಟಿದ್ದಾರೆ. 10 ಡೇಸ್ನಲ್ಲಿ ನಾನು ಅದಕ್ಕೆ ವರ್ಕ್ ಮಾಡಿ ಬ್ಲೌಸ್ ರೆಡಿ ಮಾಡಿ ಅವ್ರಿಗೆ ಕಳಿಸ್ಬೇಕು. ಅದಾದಮೇಲೆ ಇನ್ನೂ 2 ಸೀರೆ ಇದೆ, ಸ್ವಲ್ಪ ದಿನ ಟೈಮ್ ತೊಗೋಬೇಕು. ಅದಕ್ಕೆ ನಾನು ಆರಿ ವರ್ಕ್ ಮಾಡ್ತೀನಲ್ವ, ಸೊ ಆರಿ ವರ್ಕ್ ಮಾಡಿಕೊಡ್ಬೇಕು, ಒಂದು ಎಂಬ್ರಾಯ್ಡಿ ಮಾಡಿಕೊಡ್ಬೇಕಂತ ಹೇಳಿದ್ದಾರೆ. ಸೊ ಅವ್ರಿಗೂ ಕೂಡ ಫುಲ್ ಕನ್ಫ್ಯೂಷನ್, ಯಾವ ಸೀರೆಗೆ ಯಾವ ಥರ ಹಾಕ್ಕೋಬೇಕು, ಯಾವ ಥರ ಬ್ಲೌಸ್ ರೆಡಿ ಮಾಡಿಸ್ಕೋಬೇಕು, ಅದಕ್ಕೆ ಯಾವುದು ಡಿಸೈನ್ ಸೂಟ್ ಆಗುತ್ತೆ ಅನ್ನೋದು ಕೂಡ ಫುಲ್ ಕನ್ಫ್ಯೂಸ್ ಇದೆ. ನಾನೇ ಹೇಳ್ಕೊಡ್ಬೇಕು ಅವ್ರಿಗೆ ಕೂಡ. ಹಾಗಾಗಿ ಸೊ ಈ ಮಧ್ಯದಲ್ಲಿ ಅವರಿಗೆ ಯಾವುದಾದ್ರೂ ಒಂದು ಸೀರೆ ಕೊಟ್ಟರೆ ನಾನು ಏನು ಮಾಡ್ತೀನಿ ಅಂತಂದರೆ, ಅದಕ್ಕೆ ನಾನು ಯಾವುದಾದ್ರೂ ಒಂದು ಬ್ಲೌಸಿಂದು ರೆಡಿ ಮಾಡಿರೋದು ಫೋಟೋ ಕಳಿಸ್ತೀನಿ. ಅವ್ರಿಗೆ ಇಷ್ಟ ಆಯಿತು ಅಂದರೆ ಅದನ್ನು ರಿಟರ್ನ್ ಕಳಿಸ್ತಾರೆ. ಸೊ ಅದ್ರ ಮೇಲೆ ನನಗೆ ಡಿಪೆಂಡ್ ಆಗಿರುತ್ತೆ ಏನು ಮಾಡಬೇಕು ಅಂತ ಹೇಳಿಬಿಟ್ಟು.
ಸೊ ಇವತ್ತು ತುಂಬ ಹೆವಿ ಕೆಲಸ ಇದೆ, ಆಮೇಲೆ ತುಂಬ ವರ್ಕ್ ಕೂಡ ಅಷ್ಟೇ ಇದೆ. ಸೊ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಆಲ್ಮೋಸ್ಟ್ ಫಿನಿಶ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಣ್ತಾ ಇದಿಲ್ವಾ, ಸೊ ಇವತ್ತು ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಸೊ ಇಷ್ಟು ಸೀರೆ ಬ್ಲೌಸ್ ಕೂಡ ನಾನು ರೆಡಿ ಮಾಡಬೇಕು. ಇಷ್ಟು ಒಂದೇ ದಿನದಲ್ಲಿ ಆಗಲ್ಲ, 1 ವೀಕ್ ಆದರೂ ಬೇಕೇ ಬೇಕು. ಒನ್ ಡೇದಲ್ಲಿ ಎರಡು ಅಂದರೆ 14 ಬ್ಲೌಸ್ ರೆಡಿ ಮಾಡಬೇಕು ನಾನು. ಸೊ ಅಷ್ಟು ಸೀರೆಗಳಿದೆ. ನಿನ್ನೆ ನೈಟು ಇದು ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲಿದೆ? ಸೊ ಇಲ್ಲಿದೆ. ಇದೊಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಇವತ್ತು ರೆಡಿ ಮಾಡ್ತೀನಿ. ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ. ಸೊ ಇದು ಬ್ಲೌಸ್ ರೆಡಿ ಮಾಡೋದಕ್ಕೆ. ಸೊ ಇದು ಎಷ್ಟೊತ್ತಿದ್ರೂ ಇವತ್ತಿದು ರೆಡಿ ಮಾಡಬೇಕು. ಒಂದು 2 ಬ್ಲೌಸ್ ರೆಡಿ ಮಾಡಿಬಿಟ್ಟು ಒಂದು ಸೀರೆ ಪಿಕೋ ಮಾಡಿ ಫಾಲ್ ಮಾಡಿಕೊಂಡು ಆಮೇಲೆ ಗೊಂಡೆ ರೆಡಿ ಮಾಡಬೇಕು ಇವತ್ತಿಂದ ಪ್ಲ್ಯಾನು. ಸೊ ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋಣ. ಸೊ ಇವತ್ತು ಎಕ್ಸಾಮ್ ಬೇರೆ ಇದೆ ಅಲ್ವಾ, ಹಾಗಾಗಿ ಅವರಿಗೆ ಬಂದ ತಕ್ಷಣ ಓದಿಸೋದು, ಅವ್ರಿಗೆ ಬೇಕಾಗಿರೋದೆಲ್ಲ ರೆಡಿ ಮಾಡಿಕೊಡೋದು, ಸೊ ತುಂಬಾ ಟೈಮ್ ಬೇಕಾಗುತ್ತೆ. ಹಾಗೆ ನಾನು ನಿನ್ನೆ ಒಂದು ಬ್ಲೌಸ್ ರೆಡಿ ಮಾಡ್ಕೊಂಡಿದ್ದೆ ನಂದು. ಸೊ ಇವತ್ತು ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಚಪಾತಿ ಮಾಡಿದ್ದೆ, ಅದ್ರ ಜೊತೆ ಹೀರಿಕಾಯಿ ಪಲ್ಯ ಮಾಡಿದ್ದೆ. ಸೊ ಅವ್ರಿಗೆ ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಇನ್ನು ಸ್ನ್ಯಾಕ್ಸ್ ಬಂದುಬಿಟ್ಟು ರವೆ ಉಂಡೆ ಮಾಡಿದ್ದೆ. ಹಾಗಾಗಿ ಫಸ್ಟ್ ಟೈಮ್ ನಾನು ರವೆ ಉಂಡೆ <laughs> ಮಾಡಿರೋದು. ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಫಸ್ಟಿಗೆ ನಾನು ಈ ಥರದ್ದು ಏನೂ ತಲೆ ಕೆಡಿಸ್ಕೋತಾ ಇರಲಿಲ್ಲ ಅಡುಗೆ ಮನೆ ವಿಷಯದಲ್ಲಿ. ಸೊ ಬೇಸಿಕ್ಲಿ ನಾನು ಯಾವಾಗಲೂ ಹಾಗೇ. ಸೊ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಹೊರಗಡೆಯಿಂದ ತರಿಸಿ ಮಕ್ಕಳಿಗೆ ಡಬ್ಬಿಗೆ ಹಾಕಿ ಕಳಿಸೋದ್ಕಿಂತ ಮನೆಯಲ್ಲೇ ರೆಡಿ ಮಾಡಿದ್ರೆ ಯಾವ ರೀತಿ ಚೆನ್ನಾಗಿರುತ್ತೆ. ನನಗೆ ಯಾರಾದರೂ ಮಾಡಿಕೊಟ್ಟಿದ್ದು ತಿಂದು ಅಭ್ಯಾಸ ಹೊರತಾಗಿ ಸೊ ಮಾಡೋದು ಸ್ವಲ್ಪ ಕಡಿಮೆನೇ. ಸೊ ಇತ್ತೀಚೆಗೆ ನಾನು ಕೂಡ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ನಾನು ನಿನ್ನೆ ಮಧ್ಯಾಹ್ನ ಅಂದರೆ 4:30ಯಿಂದ ನಮ್ಮಮ್ಮಿಗೆ ಕಾಲ್ ಮಾಡಿಬಿಟ್ಟು ರವೆ ಉಂಡೆ ಹ್ಯಾಂಗೆ ಮಾಡೋದು ಅಂಥೇಳಿ ಕೇಳಿಕೊಂಡೆ. ವಿಡಿಯೋದಲ್ಲಿ ಇರುತ್ತೆ, ಬಟ್ ಅವರೆಲ್ಲ ಹಿರಿಯರಿರ್ತಾರೆ, ಸೊ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಮಾಡಿ ಮಾಡಿ. ಅದಲ್ಲದೆ ವಿಡಿಯೋದಲ್ಲಿ ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ಕೆಟ್ಟುಬಿಡುತ್ತೆ. ಸೊ ಜಾಸ್ತಿ ನಾನು ವಿಡಿಯೋಸ್ ನೋಡಿ ಅಡುಗೆ ಮಾಡೋಕ್ಕೆ ಹೋಗಲ್ಲ, ಹೀಗೆ ಎಕ್ಸ್ಪೀರಿಯೆನ್ಸ್ ಆದವ್ರ ಮೇಲೆ ಕೇಳ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಕೇಳಿ ಮಾಡಿದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯಲ್ಲಿ ಸ್ಪೆಷಲಾಗಿ ನಾನು ಏನಾದರೂ ತಿಂಡಿ ಮಾಡಿ ಅದಕ್ಕೆ ಸಜೆಸ್ಟ್ ಮಾಡಿ ಗೆಸ್ ಮಾಡೋರು ಅಥವಾ ಚೆನ್ನಾಗಿದೆ ಅಂತ ಹೇಳೋರು ಅಂದರೆ ನನ್ನ ಮಗ ಒಬ್ಬನೇ. ಅವನು ತಿಂದು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅವನು ತಿಂದು ಹೇಳ್ದ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬ ಖುಷಿ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರಬೇಕಾದ್ರೆ ಕೆಟ್ಟಿತು ಅಂದರೆ ಆಮೇಲೆ ಮತ್ತೆ ಮಾಡೋಕ್ಕೆ ಮನಸ್ಸೇ ಬರೋದಿಲ್ಲ. ಸೊ ಹಾಗಾಗಿ ಅವನಿಗೆ ಕೇಳಿಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ ಮೇಲೇ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಮತ್ತೆ ಬೇರೆ ಏನಾದರೂ ಟ್ರೈ ಮಾಡೋಣ, ಇನ್ನೂ ಜಾಸ್ತಿ ಮಾಡೋದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ತುಂಬ ಚೆನ್ನಾಗಿತ್ತು, ಅಷ್ಟು ಸಾಫ್ಟಾಗಿತ್ತು ಅಂದರೆ ನಿಮಗೂ ಕೂಡ ತೋರಿಸ್ತೀನಿ.
ಏನಿಲ್ಲ, ಒಂದು 15 ಅಷ್ಟೇ ಆಗಿರೋದು ಉಂಡೆ. ಅದರಲ್ಲಿ ಒಂದು 7 ಖಾಲಿ ಆಗಿಬಿಟ್ಟಿದ್ದೆ, ಮಿಕ್ಕಿರೋದು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಸೊ ಅದು ತೋರಿಸ್ತೀನಿ ಯಾವ ರೀತಿಯಾಗಿ ಇತ್ತು ಅಂತ. ನಿಮ್ಗೆ ಯಾರಿಗಾದರೂ ರವೆ ಉಂಡೆ ಮಾರಕ್ಕೆ ಬರುತ್ತಾ ಅಂತಂದರೆ ಹೇಳಿಬಿಟ್ಟು, ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯಾವ ರೀತಿ ಮಾಡ್ತಾರೆ, ಇನ್ನೂ ಇದಕ್ಕಿಂತಲೂ ಬೆಸ್ಟಾಗಿ ಮಾಡ್ತಾರಾ ಅಂತ ಹೇಳಿಬಿಟ್ಟು. ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಸೊ ಮಾಡಿದಾಗ ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಮತ್ತೆ ಬೇರೆ ಕೆಲಸಗಳ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಸೊ ನೋಡೋಣ, ನೆಕ್ಸ್ಟ್ ಮತ್ತೇನಾದರೂ ರೆಸಿಪಿ, ಇದನ್ನೇ ರೆಸಿಪಿ ನಾನು ಟ್ರೈ ಮಾಡಿದೆ ಅಂದರೆ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ, ಓಕೆನಾ? ಸೊ ನಿನ್ನೆ ನಾನು ಒಂದು ಬ್ಲೌಸ್ ಹೊಲ್ಕೊಂಡಿದ್ದೆ, ತುಂಬ ಸಿಂಪಲ್ಲು, ಸ್ಯಾರಿ ಕೂಡ ಸಿಂಪಲ್ ಇದೆ ಅಂತ ಹೇಳಿಬಿಟ್ಟು ಒಂದು ಬ್ಲೌಸ್ ಹೊಲ್ಕೊಂಡಿದ್ದೆ, ಅದು ತೋರಿಸ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ರೌಂಡ್ ನೆಕ್ ಇಟ್ಬಿಟ್ಟು ಮೇಲ್ಗಡೆ ಸ್ಲೀವ್ಸ್ನಲ್ಲಿ ಈ ಥರ ನೆಲ್ಗೆನ ಇಟ್ಬಿಟ್ಟು ಹೊಲ್ಕೊಂಡಿದ್ದೀನಿ. ಹಾಕೊಂಡಾಗ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಇದಕ್ಕೆ ಎರಡು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಬಟನ್ಸ್ಗಳನ್ನು ಇಟ್ಟಿದ್ದೀನಿ. ಸೊ ನಿನ್ನೆ ಸ್ವಲ್ಪ ಅರ್ಜೆಂಟಲ್ಲಿ ಹೊಲ್ಕೊಂಡೆ, ಆದರೂ ಕೂಡ ಅರ್ಜೆಂಟಲ್ಲಿ ಅಂದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಆ ಥರದ್ದು ಇನ್ನೊಂದು ಬ್ಲೌಸ್ ರೆಡಿ ಮಾಡಬೇಕು. ಸೊ ಹಾಗಾಗಿ ಆ ಬ್ಲೌಸ್ ರೆಡಿ ಮಾಡಾಗ ತೋರಿಸ್ತೀನಿ, ಓಕೆನಾ? ಸೊ ಈಗ ಹೋಗಿ ಬೇಗ ಬೇಗ ಸ್ವಲ್ಪ ಮನೆ ಕೆಲಸ ಇದೆ, ಅದಿಷ್ಟು ಕ್ಲೀನಿಂಗ್ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ, ಓಕೆ ಫ್ರೆಂಡ್ಸ್. ಈಗ ಮನೆ ಕೆಲಸ ಅಂತೂ ಆಯಿತು, ಇನ್ನು ನಾನು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡಬೇಕು. ಈ ವರ್ಕ್ಗಳಲ್ಲಿ ನಾವು ಮೇನ್ ಮುಖ್ಯವಾಗಿರೋದಂಥದ್ದು ನಮ್ಮ ದೇಹದ ಬಗ್ಗೆ ನಾವು ಗಮನ ಹರಿಸೋದು ಸ್ವಲ್ಪ ಕಡಿಮೆನೇ ಮಾಡಿರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಹೇರ್ ಫಾಲ್ಸ್ ಅನ್ನೋದು ತುಂಬ ಜಾಸ್ತಿನೇ ಆಗ್ತಾಯಿದೆ. Because ಅದು ಆಯಿಲಿಂದ ಆಗಿರ್ಬೋದು, ಅವ್ರು ಮಾಡುವಂಥ ವರ್ಕಿಂದ ಆಗಿರ್ಬೋದು. ಸೊ ಯಾವ ಕಾರಣಕ್ಕಾಗಿ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ ಅನ್ನೋದನ್ನು ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ನಾನು ಕೊಡ್ತೀನಿ. ಯಾಕಂದರೆ ಹೇರ್ಸ್ ಅನ್ನೋದು ಎಲ್ಲ ಗೃಹಿಣಿಯರಿಗೆ ಎಲ್ರಿಗೂ ಕೂಡ ಎಷ್ಟು ಮುಖ್ಯ ಅಲ್ವಾ? ಹೇರ್ಸ್ ಚೆನ್ನಾಗಿದ್ದರೆ ಮನಸ್ಸು, ಮನೆ ಎಲ್ಲ ಚೆನ್ನಾಗಿರುತ್ತೆ. ಹೇರ್ ಫಾಲ್ ಆಗ್ತಾಯಿದ್ರೆ ನಮ್ಮ ಮನಸ್ಸು ಕೂಡ ಡೈವರ್ಟ್ ಆಗುತ್ತೆ. ಆಮೇಲೆ ಯಾವ ಕೆಲಸ ಮಾಡಿದ್ರೂ ಕೂಡ ಸೊ ಸಫಿಸೆಂಟ್ ಅನ್ಸೋದಿಲ್ಲ. ಒಂದು ಯಾವುದೇ ಕೆಲಸಕ್ಕೆ ಹೋದ್ರೂ ಕೂಡ ನಮಗೆ ತಿರ್ಗಾ ತಿರ್ಗಾ ಅದೇ ನೆನಪಾಗ್ತಾ ಇರುತ್ತೆ, ಹೇರ್ ಫಾಲ್ ಆಗ್ತಾ ಇದೆಯಲ್ಲ, ಪೂರ್ತಿ ಹೇರೆಲ್ಲ ಹೋಗ್ಬಿಡುತ್ತೇನೋ, ಸೊ ತಲೆಯಲ್ಲಿ ಕೂದಲಿರಲಿಲ್ಲ ಅಂದರೆ ಎಷ್ಟು ಟೆನ್ಷನ್ ಆಗುತ್ತೆ, ನೋಡೋದಕ್ಕೆ ಹೇಗೆ ಕಾಣಿಸ್ತೀವೋ, ಸೊ ಇದೆಲ್ಲ ಕಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಹೇರ್ ಫಾಲ್ನ ಅನ್ನೋದನ್ನು ಸ್ವಲ್ಪ ಪ್ರಮಾಣದಲ್ಲಿ ಕೂಡ ನಾವು ಕಡಿಮೆ ಮಾಡ್ಬೋದು. Because ಮನೆಯಲ್ಲಿರುವಂತಹ ಕೆಲವೊಂದು ಚಿಕ್ಕ ಪುಟ್ಟ ಇಂಗ್ರೀಡಿಯೆಂಟ್ಸ್ ಬಳಸಿ. ಅದಲ್ಲದೆ ನಾವು ಮನೆಯಲ್ಲಿ ಆಯಿಲ್ ಕೂಡ ಮಾಡ್ಕೋಬೋದು. ಸೊ ನಾನು ಪ್ರತಿದಿನ ಆಯಿಲ್ ಹಚ್ಕೋಬೇಕಾದ್ರೆ ತುಂಬಾ ಯೋಚನೆ ಮಾಡ್ತೀನಿ, ಇದು ಕರೆಕ್ಟಾಗಿದೆನಾ, ಇದು ಕರೆಕ್ಟ್ ಇದೆನಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಯಾವ ರೀತಿ ಫಾಲೋ ಮಾಡ್ತೀನೋ ಆ ರೀತಿಯಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಯಿಲ್ ಅಂತ ಹೇಳೋದಿಲ್ಲ, ಬಟ್ ಆಯಿಲ್ ಬಿಟ್ಟು ನಮ್ಮ ಹೇರ್ಸನ್ನು ಯಾವ ರೀತಿಯಾಗಿ ನಾವು ಗ್ರೋ ಮಾಡ್ಕೋಬೇಕು, ಮನೆಯಲ್ಲಿ ಯಾವ ರೀತಿ ಅದಕ್ಕೆ ಕೇರ್ ಮಾಡಬೇಕು, ನಮ್ಮನ್ನು ನಾವು ಎಷ್ಟು ಕೇರ್ ಮಾಡ್ಕೋತೀವೋ ಹೇರ್ಸ್ ಅನ್ನೋದು ಕೂಡ ಅಷ್ಟೇ ಕೇರ್ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಅಂಥವರಿಗೆ ಒಂದು ಚಿಕ್ಕ ಸಜೆಷನ್ ಏನು, 1 ರೂಪಾಯಿ ಖರ್ಚಿಲ್ದೇ ನಾವು ಯಾವ ರೀತಿಯಾಗಿ ಹೇರ್ಸನ್ನು ತಕ್ಕ ಮಟ್ಟಿಗೆ ಮನೆಯಲ್ಲೇ ನಿಯಂತ್ರಣ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇದು ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಮನೆಯಲ್ಲಿ ಫಾಲೋ ಮಾಡಿ. ಅದಲ್ಲದೆ ಮನೆಯಲ್ಲೇ ಆಯಿಲ್ ಮಾಡ್ಕೋತಾ ಇದ್ರ ಅಥವಾ ಹೊರಗಡೆಯಿಂದ ಎಲ್ಲಾದರೂ ತಂದು ಹಚ್ಕೋತಾ ಇದ್ದರೆ ಸ್ವಲ್ಪ ಅದನ್ನು ಕಡಿಮೆ ಮಾಡಿ. ಯಾಕಂದರೆ ನಾವು ಮನೆಯಲ್ಲೇ ಚೆನ್ನಾಗಿ ಗ್ರೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಹೊರಗಡೆಯಿಂದ ಎಷ್ಟು ದುಡ್ಡು ಕೊಟ್ಟು ಆಯಿಲ್ ತೊಗೊಂಬಂದರೂ ಕೂಡ ವೇಸ್ಟ್ ಆಗಿಬಿಡುತ್ತಲ್ವ. ಹಾಗಾಗಿ ಬೇಸಿಕ್ ನಾವು ಮೊದಲು ನಿಯಂತ್ರಣ ಮಾಡ್ಕೋಬೇಕು, ಅದಾದಮೇಲೆ ಹೊರಗಡೆಯಿಂದ ಆಯಿಲ್ ತೊಗೊಂಡು ಬಂದು ಹಚ್ಕೊಂಡ್ರೆ ಸೊ ಎರಡೂ ವರ್ಕ್ ಮಾಡುತ್ತೆ. ಅದಕ್ಕೋಸ್ಕರ ಸೊ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಯಾವ ರೀತಿಯಾಗಿ ನಾವು ಬಳಸಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ನನ್ನ ಹೇರ್ಸ್ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಆದರೂ ಕೂಡ ಒಂದ್ಸರಿ ತೋರಿಸ್ತೀನಿ. ಬ್ಲ್ಯಾಕ್ ಆಗಿದೆ, ಸಿಲ್ಕಿ ಆಗಿದೆ, ಲೆಂತ್ ಕೂಡ ತುಂಬ ಜಾಸ್ತಿನೇ ಇದೆ. ಆವಾಗಾಗ ನಾನು 2 ಮಂತ್ 3 ಮಂತಿಗೆ ಒಂದೊಂದು ಸರಿ ಹೇರ್ ಕಟಿಂಗ್ ಕೂಡ ಮಾಡ್ಕೋತೀನಿ ವಿತ್ ಮನೆಯಲ್ಲೇ. ಹೊರಗಡೆ ಹೋಗಿ ಕಟಿಂಗ್ ಮಾಡಿಕೊಂಡ್ರೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಮನೆಯಲ್ಲಿ ಯಾರಾದರೂ ಒಬ್ರದ್ದು ಹೆಲ್ಪ್ ತೊಗೊಂಡು ಕಟಿಂಗ್ ಮಾಡ್ಕೋತೀನಿ. ಸೊ ಅದಲ್ಲದೆ ಹೇರ್ ಕೂಡ ನೋಡಿ ಎಷ್ಟು ಸಿಲ್ಕಿ ಆಗಿದೆ, ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಕೂಡ ಇದೆ, ನಂದು ಬ್ಲ್ಯಾಕ್ ಕೂಡ ಹಿಡ್ದೆ ಹೇರು. ಆಮೇಲೆ ಗ್ರೋ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ನಾನು ಮನೆಯಲ್ಲಿ ಒಂದು ಸ್ವಲ್ಪ ದಿನ ಹೇರ್ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂತಂದರೆ ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಯಾಕಂದರೆ ಹೇರನ್ನು ಅಷ್ಟು ಚೆನ್ನಾಗಿ ಬೆಳೆಸಿರ್ತೀವಿ, ಅಷ್ಟು ನೀಟಾಗಿ ನೋಡ್ಕೋಬೇಕು ಕೂಡ. ಬೆಳೆಸೋದಕ್ಕಿಂತ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗೃಹಿಣಿಯರಿಗೆ ಇದು ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಓಕೆ. ನೋಡ್ತಾ ಇದ್ದೀರಲ್ವ, ನನ್ನ ಹೇರು ಎಷ್ಟು ಚೆನ್ನಾಗಿ ನೀಟಾಗಿ ಗ್ರೋ ಆಗುತ್ತೆ ಅಂತಂದರೆ ನನಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ನಾನು ಯಾವ ರೀತಿಯಾಗಿ ಕೇರ್ ಮಾಡ್ತೀನಲ್ವ, ಸೊ ಗೊತ್ತಾಗ್ಬಿಡುತ್ತೆ ಈ ಮಂತ್ನಲ್ಲಿ ಎಷ್ಟು ಬೆಳೆದಿದೆ, ನೆಕ್ಸ್ಟ್ ಮಂತಲ್ಲಿ ಎಷ್ಟು ಬೆಳೆಯುತ್ತೆ. ಆಮೇಲೆ ಯಾಕಂದರೆ ಒಂಥರ ಸ್ಟಡಿ ಮಾಡಿದಾಗೇ ನನ್ನ ಹೇರ್ ಬಗ್ಗೆ ನಾನು ಸ್ಟಡಿ ಮಾಡಿರ್ತೀನಲ್ವ, ಸ್ಟಡಿ ಮಾಡಿ ಅದ್ರ ಬಗ್ಗೆ ಯಾವ ರೀತಿ ಗ್ರೋ ಆಗುತ್ತೆ, ನಾವು ಅದಕ್ಕೆ ಏನು ಮುಂಜಾಗ್ರತೆಯನ್ನು ವಹಿಸ್ಕೋಬೇಕು, ಇದ್ರ ಬಗ್ಗೆ ಕಂಪ್ಲೀಟಾಗಿ ಸ್ಟಡಿ ಮಾಡ್ಕೊಂಡಿದ್ದೀನಿ. ನಾನೇ ನಾನು ಅರ್ಥ ಮಾಡ್ಕೊಂಡಿದ್ದಲ್ಲೇ ಸೊ ನಿಮಗೂ ಕೂಡ ಸಜೆಷನ್ ಕೊಡ್ತಾಯಿದ್ದೀನಿ.
ಫಸ್ಟಿಗೆ ನೀವು hair fall ಆಗ್ತಾ ಇರೋರು ಹೇರನ್ನು ಯಾವ ಆಯಿಲನ್ನು ಅಪ್ಲೈ ಮಾಡ್ಕೋತಾ ಇದ್ದೀರೋ ಸೊ ಅದನ್ನು ಸ್ಟಾಪ್ ಮಾಡಿಬಿಡಿ, ಓಕೆನಾ? ಸ್ಟಾಪ್ ಮಾಡಿಬಿಟ್ಟು ಚೆನ್ನಾಗಿ ಹೇರ್ ವಾಶ್ ಮಾಡ್ಕೋಬೇಕು ನೀವು. ವೀಕ್ಲಿ ಒಂದು ಸರಿ, 2 ಸರಿ. ಡ್ಯಾಂಡ್ರಫ್ ಬರ್ತಾಯಿತ್ತು ಅಂದರೆ 2 ಟೈಮ್ ಥರ ನೀವು ವಾಶ್ ಮಾಡ್ಕೋಬೇಕು, ವೀಕ್ಲಿ 2 ಟೈಮ್ಸ್, ಓಕೆ. ಅದಾದಮೇಲೆ ಚೆನ್ನಾಗಿ ಹೇರನ್ನು ಬಿಸಿಲಿಗೆ ಒಣಸ್ಕೋಬೇಕು. ಮನೇಲೇ ಒಣಸ್ಕೊಳ್ಳೋದಲ್ಲ, ಕೆಲವೊಬ್ಬರು ಹೇರ್ ಡ್ರೈ ಮಷೀನನ್ನು ಯೂಸ್ ಮಾಡ್ತೀರಾ. ಸೊ ಆ ಥರ ಮಷಿನ್ಗಳನ್ನು ಆಲ್ಮೋಸ್ಟ್ ಅವಾಯ್ಡ್ ಮಾಡಿ. ಹೇರ್ಗೆ ಯಾವುದೇ ರೀತಿಯಾದಂಥ ಮಷಿನ್ ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ನಿಮಗೆ ಒಳ್ಳೆಯದಲ್ಲ. ನಾವು ಎಷ್ಟು ಚೆನ್ನಾಗಿ ಬಿಸಿಲಿಗೆ ಹೇರನ್ನು ಒಣಗಿಸ್ಕೋತೀವೋ ಆವಾಗ ಅಷ್ಟು ಚೆನ್ನಾಗಿ ಗ್ರೋ ಆಗುತ್ತೆ, ಓಕೆನಾ? ಸಜೆಷನ್ ಒಂದು, ಯಾವುದಾದ್ರೂ ಒಂದು ಕಾಯಿಯನ್ನು ನಾವು ಹಾಗೆ ತಿನ್ನೋದು ನೋಡಿ, ಕೆಲವೊಂದು ಸಾರಿ ಬಿಸಿಲಿಗೆ ಇಟ್ಬಿಟ್ಟು ತಿನ್ನೋದು ನೋಡಿ, ಟೇಸ್ಟು ಎಷ್ಟು ರುಚಿಯಾಗಿರುತ್ತಲ್ವ. ಸೊ ಅದೇ ರೀತಿಯಾಗಿ ಯಾವುದೇ ತಿನ್ನೋ ತಿಂಡಿ ಇಟ್ಕೊಂಡು ಸೊ ನಮ್ಮ ಮೆಂಟಲಿ ನಾವು ಚೆನ್ನಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು ಅಂದರೆ ಸ್ವಲ್ಪ ಬಿಸಿಲಿಗೆ ನಾವು ಹೋಗಿ ನಿಂತ್ಕೊಂಡು ಯೋಚನೆ ಮಾಡೋದು, ಸ್ವಲ್ಪ ಹೇರನ್ನು ನೀಟಾಗಿ ಒಣಸ್ಕೊಳ್ಳೋದು, ತಲೆ ವಾಶ್ ಮಾಡ್ಕೊಂಡು ಬಂದ ತಕ್ಷಣ ಒಂದು 5 ನಿಮಿಷ ಬಿಸಿಲಿಗೆ ಒಣಸ್ಕೊಂಬಿಡಿ. ಸೊ ಅದನ್ನು ಕೂಡ ಒಂದು ಬೆನಿಫಿಟ್ಸೇ, ಓಕೆನಾ? ಇನ್ನು ಅದಾದಮೇಲೆ ಹೇರ್ಸನ್ನು ನಾವು ಚಿಕ್ಕ ಬಿಡಿಸುವಾಗ ಜೋರಾಗಿ ಬಿಡಿಸ್ತೀರ, ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಹೇರು, ಸೊ ಯಾವುದೇ ದಾರ ಅಲ್ಲ, ಬೇರೆ ಬೇರೆ ವಸ್ತು ಕೂಡ ಅಲ್ಲ. ಹಾಗಾಗಿ ನಾವು ನೀಟಾಗಿ ಕೈಯಲ್ಲಿ ಹಿಡ್ಕೊಂಡು ಸ್ಮೂತಾಗಿ ಬಿಡಿಸ್ಕೋಬೇಕಾಗತ್ತೆ. ಆವಾಗ ಒಂದೊಂದು ಎಳೆನೂ ಕೂಡ ನೀಟಾಗಿ ಬರುತ್ತೆ. ಜಾಸ್ತಿ ಚಿಕ್ಕು ಇತ್ತು ಅಂದರೆ ಸೊ ಅಲ್ಲಿ hair fall ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಹಿಂಗೆ ಹಣಿಗೆ ಹಿಡ್ಕೊಂಡು ಪರ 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 ಅಂಥೇಳಿ ಹಿಕ್ಕೊಂಡ್ಬಿಟ್ಟು ಅದು ಪೂರ್ತಿ ಹೇರ್ಸ್ ಪೂರ್ತಿ ಯಾವ ರೀತಿಯಾಗಿ ಜೊಗ್ತಾರಂದರೆ ತುಂಬ ನೋವು ಆಗೋ ಥರ ಆ ಥರ ಹಿಕ್ಕೋತಾರೆ. ಸೊ ಆ ಥರ ಹಿಕ್ಕೊಳ್ಳೋಕೆ ಹೋಗಬೇಡಿ. ಆ ಥರ ಹಿಕ್ಕೋದ್ರಿಂದ ಹೇರ್ಗೆ ತುಂಬ ಡ್ಯಾಮೇಜ್ ಆಗಿಬಿಡುತ್ತೆ. ಆಮೇಲೆ ಅರ್ಧ ಅರ್ಧ ಹೇರ್ಸ್ ಕಟ್ಟಾಗಿ ಬೀಳ್ತಾ ಇರುತ್ತೆ, because ನೀವು ಮಾಡುವಂತಹ ಜಾಸ್ತಿ ಫೋರ್ಸ್ ಹಾಕಿ ಹಿಕ್ತಿರಲ್ವ, ಸೊ ಅಲ್ಲಿ ಕಟ್ಟಾಗಿಬಿಡುತ್ತೆ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಕೂಡ ಒಂದು ಪಾಯಿಂಟೇ, ಓಕೆನಾ? ಅದಾದಮೇಲೆ ಹೇರ್ಸು ಹಸಿ ಇರುವಾಗಲೇ ನೀವು ಜಡೆ ಹಾಕೋತೀರ, ಸೊ ಆ ಥರ ಕೂಡ ಮಾಡೋಕ್ಕೆ ಹೋಗಬಾರ್ದು. ಆ ಥರ ಮಾಡೋದ್ರಿಂದ ಕೂದಲಲ್ಲಿರೋ ಏನೋ ಸತ್ವ ಏನಿರುತ್ತೆ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಕೂಡ hair fall ಆಗುತ್ತೆ. ಆಮೇಲೆ ಬಿಸಿ ನೀರು, ಜಾಸ್ತಿ ಹೀಟ್ ಇರುವಂತಹ ಬಿಸಿ ನೀರಿಂದ ತಲೆ ಸ್ನಾನ ಮಾಡ್ತೀರ, ಸೊ ಆ ಥರ ಕೂಡ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಕೂಡ hair fall ಆಗುತ್ತೆ. ಅಷ್ಟೇ ಮೀಡಿಯಮ್ ಇರಬೇಕು, ಈ ಕಡೆ ಪೂರ್ತಿ ಲೋನ್ ಇರಬಾರ್ದು, ಹೈನು ಇರಬಾರ್ದು, ಮೀಡಿಯಮ್ನಲ್ಲಿರುವಂಥ ನೀರಿಂದ ತಲೆ ಸ್ನಾನನ ಮಾಡಿ. ಅದಾದಮೇಲೆ ಮೇನ್ ಇಂಪಾರ್ಟೆಂಟ್ ಅಂದರೆ ನೀವು ಬಳಸುವಂಥ ಬಾಚಣಿಕೆ. ಬಾಚಣಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಕೆಲವೊಬ್ಬರು ಯಾವ ರೀತಿ ಬಾಚಣಿಕೆ ಯೂಸ್ ಮಾಡ್ತಾರೆ ಅಂತಂದರೆ ಅದು ಹೇಳೋ ಹಾಗೆ ಇಲ್ಲ. ಸೊ ನಾನು ಕೂಡ ನೋಡಿದ್ದೀನಿ, ಎಷ್ಟೋ ಜನರನ್ನು ನೋಡಿದ್ದೀನಿ, ಅವ್ರು ಹಿಕ್ಕೊಳ್ಳೋದು ಸ್ಟೈಲು, ಆಮೇಲೆ ಅವರು ಆ ಹೇರ್ಸಿನ ಮೇಲೆ ಎಷ್ಟು ಪ್ರೆಷರ್ ಹಾಕಿ ಹಿಕ್ತಾರೆ ಅಂದರೆ ಪೂರ್ತಿ ಹೇರ್ಸ್ ಎಲ್ಲ ಕಿತ್ಕೊಂಬರ್ಬೇಕು, ಆ ಥರ ಟ್ರೈ ಮಾಡ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಈ ಹಣಿಗೆ ಇತ್ತಲ್ವಾ, ಸೊ ಈ ಥರ ಬಿಡಿ ಬಿಡಿ ಹಲ್ಲಿರಬೇಕು. ಇದರಿಂದ ನಾವು ಫಸ್ಟಿಗೆ ಬಿಡಿಸ್ಕೋಬೇಕು. ಅದಾದಮೇಲೆ ಇದನ್ನು ಯೂಸ್ ಮಾಡಿಕೊಂಡ್ರೆ ನಡೆಯುತ್ತೆ. ಆಲ್ಮೋಸ್ಟ್ ನಾನು ಇದನ್ನೇ ಯೂಸ್ ಮಾಡೋದು ಜಾಸ್ತಿ. ನೋಡಿರ್ತೀರ, ನನ್ನ ಹೇರ್ಸ್ ನಾನು ಹಿಕ್ಕೊಳ್ಳುವಾಗ ನಾನು ಎಲ್ಲೇ ಹೋದ್ರೂ ನನ್ನ ಹಣಿಗೆ ನಾನು ಸಪ್ರೇಟಾಗೇ ತೊಗೊಂಡೋಗ್ತೀನಿ, ಬೇರೆಯವ್ರದ್ದು ಹಣಿಗೆನ ಯೂಸ್ ಮಾಡೋದಿಲ್ಲ, ಅದು ನನಗೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಸೊ ಈ ಥರ ಹಲ್ಲಿರುವಂಥ ಹಣಿಗೆನ ಯೂಸ್ ಮಾಡಿ, ಓಕೆನಾ? ಸೊ ಈ ಥರ ಯೂಸ್ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಅನ್ನೋದು ಕಡಿಮೆನೇ ಆಗುತ್ತೆ. ಸೊ ಇನ್ನು ಅದಾದಮೇಲೆ ಇನ್ನೇನು ತಲೆ ವಾಶ್ ಮಾಡ್ಕೋಬೇಕು ಅನ್ನೋದಕ್ಕಿಂತ ಮುಂಚೆ 1 ಅವರು ಚೆನ್ನಾಗಿ ತಲೆಗೆ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳಿ, ನೀವು ಬಳಸುವಂಥ ಆಯಿಲು. ಸೊ ಅದು ಅಪ್ಲೈ ಮಾಡಿಕೊಂಡು ಒಂದು 50 ಮಿನಿಟ್ಸ್ ಆದಮೇಲೆ ಹೇರ್ ವಾಶನ್ನು ಮಾಡ್ಕೊಳ್ಳಿ, ಓಕೆನಾ? ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೇರ್ ಏನಾಗುತ್ತೆ, ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗೋದಕ್ಕೆ ಟ್ರೈ ಆಗುತ್ತೆ. ನನ್ನ ಹೇರ್ಸ್ ನೋಡಿ, ಯಾವುದೇ ರೀತಿಯಾದಂಥ ಮಷಿನ್ ಕೂಡ ಯೂಸ್ ಮಾಡೋದಿಲ್ಲ. ಸೊ ಸ್ಟ್ರೇಟ್ ಆಗಿದೆ, ಎಲ್ಲಿ ಕೂಡ ಏನು ರಿಂಗ್ ರಿಂಗ್ ಇಲ್ಲ ನನ್ನ ಹೇರ್ಸು. ಜಾಸ್ತಿ ಮಷಿನ್ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಅಷ್ಟೇ ಚೆನ್ನಾಗಿದೆ. ಸೊ ಇದನ್ನು ಕೂಡ ಒಂದು ಟೆಕ್ನಿಕ್ ಇದೆ, ಆ ಟೆಕ್ನಿಕ್ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ನಾನು ತಲೆ ವಾಶ್ ಮಾಡಿದ ತಕ್ಷಣ ಎಲ್ಲ ಡ್ರೈ ಆದಮೇಲೆ ಚೆನ್ನಾಗಿ ಚಿಕ್ ಬಿಡಿಸ್ಕೊಂಡು ಮೇಲ್ಗಡೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ತುರ್ಬಾನ ಕಟ್ಕೊಂಡ್ಬಿಡ್ತೀನಿ. ಅದರಿಂದ ನನ್ನ ಹೇರ್ಸ್ ಏನಾಗುತ್ತೆ ಅಂದರೆ ಸಾಫ್ಟ್ ಆಗುತ್ತೆ, ಅದಾದಮೇಲೆ ಸ್ಟ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಜಾಸ್ತಿ ನಾನು ಅದೇ ಥರ ಹಾಕ್ಕೊಳ್ಳೋದು. ಯಾವಾಗಲಾದರೂ ರೇರ್ ಲಾಂಗ್ ಜರ್ನಿ ಹೋಗ್ತಾಯಿದ್ರೆ ಮಾತ್ರ ಜಡೆ ಹಾಕ್ಕೋತೀನಿ. ಗಾಳಿಯಲ್ಲಿ ಎಲ್ಲ ಸಿಕ್ಬಿಟ್ಟು ಕೂದಲೆಲ್ಲ ಗಂಟಾಗುತ್ತೆ ಅಂತ ಹೇಳಿಬಿಟ್ಟು ಜಡೆಯನ್ನು ಹಾಕ್ಕೋತೀನಿ. ಇದು ಬಿಟ್ಟರೆ, ಇಷ್ಟು ಬಿಟ್ಟರೆ ಬೇರೆ ಮನೆಯಲ್ಲಿ ಇದು ನಾನು ರೆಗ್ಯುಲರ್ ಆಗಿ ಬಳಸುವಂತಹ ಟೆಕ್ನಿಕ್. ಇನ್ನು ಅದಾದಮೇಲೆ ನಾನು ಬಳಸುವಂಥ ಶ್ಯಾಂಪು, ಆಯಿಲು, ಆಮೇಲೆ ಮನೆಯಲ್ಲಿ ಯಾವ ರೀತಿ ಆಯಿಲ್ ರೆಡಿ ಮಾಡ್ಕೋತೀನಿ, ಇದ್ರ ಬಗ್ಗೆ ಏನಾದರೂ ನಿಮಗೆ ಬೇಕಾಯಿತು ಅಂತಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಇದಕ್ಕಿಂತಲೂ ಚೆನ್ನಾಗಿರುವಂಥ ಟಿಪ್ಸ್ನೊಂದಿಗೆ, ಆಮೇಲೆ ಆರೋಗ್ಯಕರವಾದಂಥ ಹೇರ್ ಫಾಲ್ ಆಯಿಲೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಬನ್ನಿ, ಬೇಗ ಬೇಗ ನಾನು ಕೂಡ ರೆಡಿ ಆಗಬೇಕು. ಸ್ವಲ್ಪ ತಲೆ ಬಾಚ್ಕೊಂಡು ಅದಾದಮೇಲೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ.
ಇನ್ನು ಅದಾದಮೇಲೆ ನಾನು ಬಳಸುವಂಥ ಆಯಿಲ್ ಬಂದುಬಿಟ್ಟು ಜಾಸ್ಮಿನ್ ಬಳಸ್ತೀನಿ ಆಯಿಲು. ಸೊ ಇದು ನಾನು ಬಹಳ ವರ್ಷಗಳಿಂದ ಬಳಸ್ತಾ ಬರ್ತಾಯಿದ್ದೀನಿ. ನೀವು ಕೂಡ ಬಳಸ್ತಾ ಇದ್ದರೆ ಅದನ್ನೇ ಕಂಟಿನ್ಯೂ ಮಾಡಿ, ಇಲ್ಲದೆ ಹೋದರೆ ಈ ಥರ ಆಯಿಲನ್ನು ಬಳಸಿ, ಓಕೆನಾ? ನಾನು ನಿಮಗೆ ನಿಮ್ಮ ಹೇರು ಗ್ರೋ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ ಯಾವ ರೀತಿ ಟೆಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಮ ಹೇರನ್ನು ಕೆಳಗಡೆ ಭಾಗ ಈ ಥರ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಈ ಥರನೇ ಸ್ಟೆಪ್ ಯಾವ ಥರ ಮಾಡಿರ್ತೀರ ಆ ಥರ ಕೂತ್ಕೊಳ್ತು ಅಂದರೆ ಅದು ಗ್ರೋ ಆಗುತ್ತೆ ಅಂತ ಅರ್ಥ. ಗ್ರೋ ಆಗದೇ ಇದ್ದರೆ ಸೊ ಅದು ಅಷ್ಟೇ ಇರುತ್ತೆ ಅಂತ ಅರ್ಥ. ನಿಧಾನಕ್ಕೆ ಗ್ರೋ ಆಗುತ್ತೆ, ಕೆಲವೊಬ್ಬರಿಗೆ ಫಾಸ್ಟ್ ಆಗುತ್ತೆ, ಈ ಥರ ಆಗ್ತಾ ಇರುತ್ತೆ. ಬಟ್ ನಮ್ಮ ಹೇರು ಬೆಳೆದೇ ಬೆಳೆಯುತ್ತೆ ಅಂಥೇಳಿ ಕಾನ್ಫಿಡೆಂಟ್ ಇರುತ್ತಲ್ವ, ಈ ಥರ ಇದ್ದರೆ ಮಾತ್ರ ಬೆಳೆಯುತ್ತೆ. ಸೊ ನಾನು ಇದೇ ಥರನೇ ಟೆಸ್ಟ್ ಮಾಡ್ಕೊಳ್ಳೋದು, ಯಾವಾಗಲಾದರೂ ಒಂದು ಸಾರಿ ಮಾಡ್ಕೊಳ್ಳೋಂಗಾದರೆ ಈ ಥರ ಮಾಡ್ಕೊಂಡಿರ್ತೀನಿ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಶೇಪ್ ಮಾಡ್ತೀನೋ ಆ ರೀತಿಯೇ ಕೂತ್ಕೊಂಡ್ಬಿಟ್ಟಿರುತ್ತೆ. ಇದಕ್ಕೆ ಯಾವುದೇ ರೀತಿ ಮಷೀನನ್ನು ಯೂಸ್ ಮಾಡಲ್ಲ ನಾನು. ಸೊ ಫ್ರಂಟ್ ಕೂಡ ತೋರಿಸ್ತೀನಿ. ಆಯಿಲ್ ಫ್ರಂಟು ತುಂಬ ಜಾಸ್ತಿನೇ ಹಚ್ಕೊಂಡಿದ್ದೀನಲ್ವ, ಹಾಗಾಗಿ ಅದು ಒಂದೊಂದು ಸಾರಿ ವೇಟ್ಗೆ ಕೂತ್ಕೊಳ್ಳೋದಿಲ್ಲ, ಬ್ಯಾಕ್ ಮಾತ್ರ ಕೂತ್ಕೊಳ್ಳುತ್ತೆ, ಸ್ವಲ್ಪ ಹಚ್ಕೊಂಡಿರ್ತೀನಿ. ಇನ್ನು ಅದಾದಮೇಲೆ ಚಿಕ್ಕ ಬಿಡಿಸಿದ ಮೇಲೆ ನೋಡಿ ಆವಾಗ ಯಾವ ರೀತಿಯಾಗಿ ಶೇಪ್ ಆಗ್ತಾಯಿತ್ತು, ಈಗ ನೀಟಾಗಿದೆ ಅಲ್ವಾ. ಸೊ ನಾನು ಕೂಡ ರೆಡಿ ಆಗಿಬಿಟ್ಟು ಇನ್ನು ಹೊರಗಡೆ ಹೋಗಬೇಕು. ಅಮ್ಮು ಕೂಡ ಬಂದರು ಸ್ಕೂಲಿಂದ, ಅವರನ್ನು ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆನಾ, ಮತ್ತೆ ಸಿಗ್ತೀನಿ. ಓಕೆ, ಇನ್ನು ನೈಟಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗಿ ಬಂದ್ವಿ, ಸ್ವಲ್ಪ ಹೊತ್ತು ಹೊರಗಡೆ ತಿರುಗಾಡ್ಕೊಂಡು ತಿನ್ಕೊಂಡು ಬಂದ್ವಿ. ಇನ್ನು ಅದಾದಮೇಲೆ ಅವರಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕಲ್ವ, ಹಾಗಾಗಿ ಕೂತ್ಕೊಂಡಿದ್ದೀವಿ ಇಲ್ಲಿ ಒಳಗಡೆ. ಅಪ್ಪು ಏನೋ ಹೇಳ್ತಾ ಇದ್ದ, ಅವ್ರ ಸ್ಕೂಲಲ್ಲಿ ಹೀಗಾಯಿತು ಹಾಗಾಯಿತು ಅಂತ ಹೇಳಿಬಿಟ್ಟು ಒಂದು ಲಿಸ್ಟೇ ಇರುತ್ತೆ ಸ್ಕೂಲಿಂದ ಬಂದಮೇಲೆ ಹೇಳೋದು. ಅದು ಕೇಳಲೇಬೇಕು ನಾವು, ಕೇಳದೆ ಹೋದರೆ ನಿನಗೆ ನನ್ನ ಬಗ್ಗೆ ಇಂಟ್ರೆಸ್ಟೇ ಇಲ್ಲ, ನನ್ನ ಮಾತೇ ಕೇಳೋದಿಲ್ಲ, ಸೊ ಈ ಥರನೇ ಹೇಳ್ತಾ ಇರ್ತಾನೆ. ಹಾಗಾಗಿ ಕೇಳ್ತಾ ಇರ್ತೀನಿ. ಇನ್ನು ಇವಳಂತೂ ತುಂಬಾ ನಾಟಿ ಆಗಿಬಿಟ್ಟಿದ್ದಾಳೆ ಇತ್ತೀಚೆಗೆ. ಏನೇನೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾಳೆ ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಎಲ್ಲ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾಳೆ. ಅದು ನನಗೆ ಅರ್ಥನೇ ಆಗೋದಿಲ್ಲ, ಸುಮ್ಮನೆ ಹ್ಞೂ ಅಂತೀನಷ್ಟೇ. ಅವಳಿಗೆ ಏನೋ ಹೊಸದು ಕಲಿಯೋದು ಹೊಸದು ಮಾಡೋದು ಅಂದರೆ ತುಂಬಾ ಇಂಟ್ರೆಸ್ಟು. ಸೊ ಹಾಗಾಗಿ ಅವಳ ಜೊತೆಯೂ ಕೂಡ ಸ್ವಲ್ಪ ಮಾತಾಡಿಕೊಂಡು ಆಟ ಆಡಿಕೊಂಡು ಓದಿಸ್ತಾ ಇದ್ದೆ. ಅಪ್ಪು ಕೂಡ ಓದ್ತಾ ಇದ್ದ. ನೀವು ನಂಬ್ತೀರ ಇಲ್ವೋ ಗೊತ್ತಿಲ್ಲ, ಅಪ್ಪು ಓದೋ ಟೈಮ್ನಲ್ಲಿ ತುಂಬ ಡಿಫ್ರೆಂಟಾಗಿ ಮಾತಾಡ್ತಾನೆ. ನಾನು ಫೋರ್ಸೆಬಲ್ ಹಾಕಿ ಸ್ವಲ್ಪ ಓದಿಸ್ತೀನಿ ಈಗ ಎಕ್ಸಾಮ್ ಟೈಮ್ ಅಂತ ಹೇಳಿಬಿಟ್ಟು. ಅವಾಗ ಅವ ಅಂತಾನೆ, ಮುಂದೆ ನಾನು ನಿನಗೆ ನೋಡ್ಕೊಳ್ಳೋದಿಲ್ಲ, ದುಡಿದ್ರೆ ದುಡ್ಡು ತಂದು ಕೊಡೋದಿಲ್ಲ, ಆಮೇಲೆ ನಿನ್ನ ಕಾಲು ಒತ್ತೋದಿಲ್ಲ, ನಿನ್ನ ಕೈ ಒತ್ತೋದಿಲ್ಲ, ನಾನು ನಿನ್ನ ನೋಡ್ಕೊಳ್ಳೋದಿಲ್ಲ. ಯಾಕಂತ ಕೇಳಿದ್ರೆ ನೀನು ನನಗೆ ತುಂಬ ಫೋರ್ಸ್ ಮಾಡಿ ಓದಿಸ್ತೀಯ, ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಈ ಥರ ಅಂತ ಹೇಳಿಬಿಟ್ಟು ಓದ್ತಿರ್ತಾನೆ. ಆಯ್ತಪ್ಪ, ನೀನು ನೋಡ್ಕೊಳ್ಳೋದೇ ಬೇಡ, ಸದ್ಯಕ್ಕೆ ನಿನ್ನ ನೀನಾರೇ ನೋಡ್ಕೋಬೇಕಲ್ವ, ಅದಕ್ಕಾದರೂ ಓದು, ಅದರಿಂದ ಅಮೌಂಟ್ ಬರುತ್ತೆ, ದುಡಿತೀಯ, ನೀನು ಆರಾಮಾಗಿರ್ತೀಯ ಅಂತೇಳಿ ಹೇಳಿ ಓದಿಸ್ತಾ ಇರ್ತೀನಿ. ಅವನು ಕೂಡ ನಗ್ತಾ ಇರ್ತಾನೆ. ಹಾಗೆ ನಗಿಸ್ತಾ ಮಾತಾಡ್ತಾ ಕಂಪ್ಲೀಟ್ ಮಾಡಿಸ್ಬಿಡ್ತೀನಿ ಹೋಮ್ವರ್ಕು, ಆಮೇಲೆ ರೀಡಿಂಗು.
ಸೊ ಇವತ್ತಿನ ಡೇ ಹೀಗಾಯಿತು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.